ಇವತ್ತು ಬೆಳಗ್ಗೆ ಶುಕ್ರವಾರ, ಅದನ್ನಪ್ಪಿ ಶುಕ್ರವಾರ,
ಹ್ಞೂ, ಶುಕ್ರವಾರ ರಜೆ.
ಹೋದ ಶುಕ್ರವಾರ ಗಿಡ ಹಾಕಿದ್ದು ನಾವು.
ಬೀಜ
ಮತ್ತೆ ಈ ಶುಕ್ರವಾರ ಮತ್ತೆ ಗಿಡ ಹಾಕೋಕ್ಕೆ ಅಂತ ರೆಡಿ ಆಗ್ತಾ ಇದ್ದಾರೆ.
ಕರ್ನೆ ತಗೊಬರ್ತಂತಡಿ ಮನೆಗೆ.
ಹಾಂ,
ಕರ್ನೆ ತಗೊಬರ್ತೀರಿ, ಅವು ಚೀಲ ತೆಗ್ದಿರ್ತೀರಿ.
ಚೀಲ ಆವಾಗಲೇ ವಿಡಿಯೋ ಅರ್ಧಕ್ಕೇ ಕಟ್ ಮಾಡಿದೆ. ಇವಾಗ ಇಲ್ಲಿ ಚಪಾತಿ ಮಾಡಿ ಇಟ್ಟಿದ್ದೀನಿ, ಅದಕ್ಕೆ ಪಲ್ಯ ಮಾಡಬೇಕು. ಅದಕ್ಕೆ ಕುರ್ಶಿನಿ ಕಾಳು ಹುರಿದು ಇಟ್ಟಿದ್ದೀನಿ. ಅವರು ಹೊರಗಡೆ ಗಿಡ ಹಾಕ್ತೀನಿ ಅಂತ ಹೋಗಿದ್ದರು, ವಿಡಿಯೋನೇ ಮಾಡಲಿಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿ. ತೋರಿಸ್ತೀನಿ ಬನ್ನಿ ಏನು ಮಾಡ್ತಿದ್ದಾರೆ ನೋಡೋಣ. ಎಲ್ಲಿದ್ದಾರೆ? ಇಲ್ಲೊಂದಿಷ್ಟು ಗಿಡ ತಂದಿಟ್ಟಿದ್ದಾರೆ, ಒಂದು ಮಲ್ಲಿಗೆ ಹೂವಿಂದು ಮತ್ತು ದಾಸವಾಳ ಹೂವಿಂದು. ಅದು ಮೇಲೆ ಹೋಗಿದ್ದಾರೆ ಅಂತ ಅನಿಸುತ್ತೆ, ನೋಡುವ ಬನ್ನಿ. ಬಿಸಿಲು ಬಿಸಿಲು ಬಿಸಿಲು. ಇಲ್ಲ, ಮೇಲೂ ಇಲ್ಲ, ಮೇಲೂ ಇಲ್ಲ, ಕೆಳಗೂ ಇಲ್ಲ, ಮೇಲೂ ಇಲ್ಲ, ಎಲ್ಲದಾರ? ಓಣಿ ಒಳಗದಾರ? ಮೇಲೂ ಇಲ್ಲ, ಕೆಳಗೂ ಇಲ್ಲ, ಎಲ್ಲೋದ್ರು? ಇಲ್ಲದಾರೆ. ಎಲ್ಲಿಗೆ ಹೋಗಿದ್ದಪ್ಪಿ?
ನೀರು ತಗೊಬೇಕಂತ.
ನಾನು ಇಲ್ಲಿ ಮೇಲಿದ್ದೀ ಅಂತ ಅನ್ಕೊಂಡು ಬಂದೆ.
ಹ್ಞೂ, ಯಾರು
ಯಾರು ಏನು ವಿಡಿಯೋ ಕಾಲ್ ಮಾಡೀನಿ ಅನ್ಕಂಡು ವಿಡಿಯೋ ಮಾಡ್ತಿರೋದು.
ಹೂವಿನ ಗಿಡ ಸಾಕ್ಬೇಕಂದಲ್ಲವ,
ಹ್ಞೂ,
ಗಿಡ ಬರಾಗೈತಿ.
ಒಬ್ಬನೇ ತಗೊಂಬಂದ್ಯಾ ಅದು?
ಅಪಾರ
ಹಾಂ,
ಅಪಾರ
ಅದು ಐತಿ.
ಸಾಕಿಲ್ಲಿ.
ಅದೇ ಥರ ಇಡಕ್ಕೆ ಹೇಳಿದ್ದು ನಾನು.
ಇಲ್ಲಿ ಬಂದಿಡೋಣ,
ಹಾಂ ಹಾಂ ಅಲ್ಲಿಗೆ ಅಲ್ಲಿ ನೀರು ಹೋಗೋದು ಬೇಕಲ್ಲ, ಅಲ್ಲಿ ಜಾಗ ಬಿಟ್ಟು ನೀರು.
ಇತ್ಲಾಗಡಣ,
ಹಾಂ, ನೀರು ಗೀರು ಮತ್ತು ಈಗ ಮಳೆ ಬೇರೆ ಬರ್ತತ್ತಲ್ಲ.
ಇಲ್ಲಿ ಗಿಡನ
ಎಲ್ಲಿಗೆ? ಹಾಂ, ಅಲ್ಲಿಗೆ ಇಟ್ಕೆ ತೆಗಿಬೇಕು. ಅದು ದೊಡ್ಡದಾಗಿದ್ರೆ ಚೆನ್ನಾಗಿರೋದು ಶೆಲ್ಫ್ ಕಲ್ಲು. ಸಂಜೆ ಇದನ್ನ ಕರಿಬೇಕಾಯ್ತು.
ದೊಡ್ಡದೆಲ್ಲಿಡೋಣ ಹೇಳು?
ಹ್ಞೂ,
ಇಲ್ಲಿ ಇಟ್ಕೊಳ್ಳೋಣ.
ಅಲ್ಲಿ.
ಹ್ಞೂ, ಅಲ್ಲೆಲ್ಲ ಬೇಡ, ಇಲ್ಲಿಟ್ರೆ ಇಲ್ಲೇ ಕುತ್ಕೋಬೋದು.
ಹಾಂ, ಕುತ್ಕೊಳಕ್ಕಿಡೋಣ ಅದನ್ನು.
ಹ್ಞೂ,
ಹ್ಞೂ,
ಇವ ಅದವಲ್ಲ ಪೀಸ್, ಇನ್ನೂ ಎಷ್ಟು ಬೇಕು ನಿನಗೆ?
ಅಲ್ಲ, ಇನ್ನೂ ಜಾಸ್ತಿ ಏನಾದ್ರು ಹೂವಿನ ಗಿಡ ಹಾಕಿದ್ರೆ ಇಡೋದೊಂದು ಇಟ್ಟಿರು, ಕುತ್ಕೊಳಕ್ಕೂ ಬರ್ತತಿ. ನಾನು ಏನು ಮಾಡ್ತಿದ್ಯೋ, ವಿಡಿಯೋನೇ ಮಾಡ್ಕೊಂಡಿಲ್ಲ ಅಂತೇಳಿ ಬಂದೆ.
ಹೌದಾ?
ಹ್ಞೂ, ನಾನು ಕೆಳಗೆ ಮೇಲೆ ಎಲ್ಲ ಹುಡುಕ್ತೀನಿ, ಎಲ್ಲ ಹೋದ್ನಪ್ಪ ಅಂತ ಮಾಡಿ ಮತ್ತೆ ಹೋಗ್ತೀನಿ ನಾನು ಕೆಳಗೆ.
ಹ್ಞೂ
ಅದೊಂದಿಷ್ಟಲ್ಲಿ ಕ್ಲೀನ್ ಮಾಡಬೇಕಿತ್ತು, ತೆಗೆದೆ.
ಅಪ್ಪಿ, ಇಲ್ಲೇ ಮುಂದಕ್ಕೆ ಇಡೋಣ, ನನಗೆ ಪ್ಲಾಟ್ ಕೊಡ, ಈ ಜಾಗ ಹಿಡಿಬೇಕಾರೆ
ಹ್ಞೂ, ಏನು?
ಇಲ್ಲಿ ತನಕ ತಗೋಣ.
ಹ್ಞೂ, ಆ ಇಟ್ಟಿಗೆ ಖಾಲಿ ಆಗೋವರೆಗೂ ಮತ್ತೆ ಅಲ್ಲಿ ಬೇಕಾದ್ರೆ ಬೇರೆ ಏನಾರು ಇಡಕ್ಕೆ ಬರ್ತದೆ ತಗ.
ಅಲ್ಲಿ ಅಂತ ಹೇಳೋದು ಹಂಗಲ್ಲ, ಈಗ ಈ ಕಲ್ಲು ಇಲ್ಲಿ ಇಡೋಣ,
ಹಾಂ ಹ್ಞೂ, ಯಾವುದು
ಪ್ಲಾಟ್ ಆಕತ್ತೆ ಅಷ್ಟೇ. ಇದು ಇದು ಹೆಂಗೆ ಇಟ್ಟನಲ್ಲ, ಇದ್ರ ಮುಂದೆ ಇಡೋಣ ಅಂತ.
ಮುಂದೆ ಇಡೋಣ ಅಂತ
ಹ್ಞೂ, ಜಾಗ ಫ್ರೀ ಆಕತೈತಿ ಏನಾರು ಇಟ್ಕೊಳಕ್ಕೆ. ನಾ ಹೇಳಿದ್ದು ಅರ್ಥ ಆಯ್ತಲ್ಲ ಅದು?
ನಿನ್ನ ಅರ್ಥ ಆಯ್ತು. ಇಲ್ಲಿಗೆ ಇಡ್ತೀಯನ ನೋಡು, ನೀರು ಹೆಂಗೋ ಹಿಂಗೆ ಹಿಂಗಿಂದ ಹೋಗೋದಲ್ಲಿ ಇಲ್ಲಿ ಒಂದು ಸ್ವಲ್ಪ ಬಿಟ್ಟು ಇಡಿಸ್ತತ್ತ ಅದು.
ಹ್ಞೂ, ಅದಕ್ಕೆ ಹೇಳಿದ್ದು ಜಾಗ ಅಲ್ಲಿರಲಿ.
ಇಡು, ಇಲ್ಲಾಂದ್ರೆ ಅಲ್ಲಿಗೆ ಇಡು, ಅಲ್ಲಿಗಿಡು.
ಹ್ಞೂ, ಎಲ್ಲ ಕಡೆ ಅಲ್ಲೆಲ್ಲ ಎಲ್ಲ ಇದೆ ಇಡೋಣ ಒಂದೇ ಹತ್ರ.
ಇಲ್ಲ, ಹ್ಞೂ ಇಡು. ಅಲ್ಲಿ ಪಕ್ಕಕ್ಕಾಗಿದ್ರೆ ಚೆನ್ನಾಗಾಗೋದು.
ಇಲ್ಲ
ಹ್ಞೂ,
ನೋಡಕ್ಕೆ
ಈ ಥರ ಶೆಲ್ಫ್ ಕಲ್ ಮೇಲೆ ಒಲೆ ಹಚ್ಚಿದ್ರೆ ಅದು ಕಲ್ಲೇನೂ ಆಗಲ್ಲ ಆಗಲ್ಲ.
ಎಲ್ಲ
ಅದೇ ಇಲ್ಲೇ ಹಚ್ಚಕ್ಕೆ ಕೇಳಿದೆ.
ಹ್ಞೂ
ಯಾವಾಗ ಇವಾಗೇನು ಆಗಲ್ಲ ಅನಿಸ್ತತಿ, ಯಾವಾಗಾದರೂ.
ಹಚ್ಕೋಬೋದು. ಗಿಡ ತೆಗ್ಬಿಟ್ಟೇನು?
ಹಾಂ,
ಗಿಡ ತಂದು ನಟ್ಕೊಳ ಜವಾಬ್ದಾರಿ ನಿಂದ, ನಾನು ರೆಡಿ ಮಾಡಿಕೊಡೋದು ಅಷ್ಟೇ. ಹ್ಞೂ, ಇಲ್ಲಿದೆ ಇಡ್ತೇನೆ, ಇಲ್ಲೇ ಆಮೇಲೆ ಗಿಡ ನಡೋದ್ ಜವಾಬ್ದಾರಿ ನಿಂದು, ರೆಡಿ ಮಾಡ್ಕೊಡೋದು ಅಷ್ಟೇ ನಂದು. ನಾನು ತಿಂಡಿ ತಿನ್ಬೇಕು.
ರೆಡಿ ಮಾಡಿಟ್ಟು ಬರ್ತೀಯಾ? ನಾನು ಒಳಗೆ
ಆಮೇಲೆ ವಿಡಿಯೋ ಮಾಡ್ತೀಯಾ?
ಹಾಂ ಹಾಂ ಅಲ್ಲಿ ಹೋಗಿ ಒಂಚೂರು ಪಲ್ಯ ಮಾಡಿ ಇಟ್ಟು ಬರ್ತೀನಿ.
ಆಮೇಲೆ ಮಾಡುವಂತೆ. ಹ್ಞೂ ಇತ್ತು ಬಾ, ಗಿಡ ನಟ್ಟು ಹೋಗಿ ತಿಂಡಿ ತಿನ್ನ. ಬೇಗ ಬೇಗ ಊಟ ಮಾಡಬೇಕು. ಶುಕ್ರವಾರ ಬೆಳಗಿಂದ ರೆಸ್ಟ್ ಕೊಟ್ಟಿಲ್ಲ.
ಬೆಳಗ್ಗೆಯಿಂದ ರೆಸ್ಟ್ ಕೊಟ್ಟಿಲ್ಲ.
ಹ್ಞೂ ಒಂಬತ್ತು ಗಂಟೆ ಒಂಬತ್ತು ಗಂಟೆಯಿಂದ ಎದ್ದೆ ತಾನೆ, ಆ ನೀರು ತಗೊಬರೋಗು, ಹಾಲು ತಗೊಬರೋಗು, ಅದನ್ನು ಮಾಡು ಇದನ್ನು ಮಾಡು, ಶುಕ್ರವಾರ ಅಂತೇಳಿ ಬರೀ ಇದೇ ಆಗಿ ಹೊತ್ರಾಡಿ.
ಹ್ಞೂ ಬೆಳಗ್ಗೆ ಎಷ್ಟು ಎಷ್ಟೊತ್ತಿಗೆ ಎದ್ದಿದ್ದಿ? ಹ್ಞೂ
ಇವಾಗ ಚಪಾತಿ ಮಾಡಿದ್ದೆ, ಚಪಾತಿ ತಿಂದೆ. ಇನ್ನು ಮೇಲೆ ಕೆಲಸ ಐತಿ ಮುಗಿಸ್ಕೊಂಡು, ನನ್ನೂರು ಒಂಚೂರು ಕೆಲಸ ಐತಿ. ತಡಿ ತಿಂತ ನೋಡೋಣ. ಟೊಮೊಟೊ ಹಾಕಿಲ್ಲ,
ಏನಾರ ಒಂದು ಹೆಸ್ರು ಹೇಳಲಿಲ್ಲ ಅಂದ್ರೆ ನೀನು
ಟೊಮಾಟೊ ಹಾಕಿಲ್ಲ ಅಂದೆ ಕಣೆ, ಇನ್ನೂ ಟೇಸ್ಟ್ ಆಗೈತಿಲ್ಲ ಅಂತ ನೋಡ್ತೀನಿ.
ಹಾಂ ಯಾವಾಗ ಚೆನ್ನಾಗಿ ತಿಂದು ಹ್ಞೂ ಅಂದು ಹೇಳು.
ಗೊತ್ತಾಗಲಿಲ್ಲ ಎಣ್ಣೆ ಗುಕ್ಕು ಇವಾಗೈತೆ ನೋಡು. ಹ್ಞೂ ಸೂಪರ್ ಆಗೈತೆ.
ಎಲ್ಲ ಕರೆಕ್ಟ್ ಐತಾ? ಹ್ಞೂ ಹ್ಞೂ
ಖಾರ ಉಪ್ಪು ಎಲ್ಲ ಚೆನ್ನಾಗಿದೆ. ಅಂದ್ರೆ ಒಂದು ಟೊಮೆಟೊ ಹಾಕಿಲ್ಲ.
ಹ್ಞೂ
ಹ್ಞೂ ಚೆನ್ನಾಗೈತೆ ಕಣೆ.
ಇಲ್ಲದೆ ಇರೋದೆಲ್ಲ ಹಾಕೋಣ, ಇದ್ದಿದ್ದು ಹಾಕಿ ಮಾಡ್ದೆ.
ಹೌದಾ?
ಹ್ಞೂ
ಹಾಂ
ಎರಡು ಏನೂ ಆಗಲ್ಲ ಅದು.
ಹ್ಞೂ ಇದೊಂದು ಬಳ್ಳಿ ಏನಾಕತಿ, ಒಂದು ಬಳ್ಳಿ ಆಗ್ತತೆ, ಒಂದು ಗಿಡ ಆಗ್ತತೆ ಅಷ್ಟೆ. ಹ್ಞೂ
ಹ್ಞೂ ಬೇರೆ ಬೇರೆನೇ ಹಚ್ಚಿದ್ರೆ ಚೆನ್ನಾಗಿತ್ತ.
ಅದು
ಸರಿಯಾಗಲಿಲ್ಲ ಅಂದರೆ ಏನು ಮಾಡ್ತೀಯ ಆಮೇಲೆ? ಬೆಳೀಲಿಲ್ಲ ಅಂದರೆ?
ಏ ಬೆಳಿತಾವು.
ಹಾಂ
ಇದು ಬಳ್ಳಿ ಆಗೋದು ಹಿಂಗೆ ಗೋಡೆಯಿಂದ ತಳಗೆ ಹೋಗತ್ತೆ ಬಳ್ಳಿ.
ಹ್ಞೂ ಹಚ್ಚು. ಮಲ್ಲಿಗೆ ಹೂವಿಂದದು,
ಹ್ಞೂ
ಮಲ್ಲಿಗೆ ಹೂವಿಂದು
ಹ್ಞೂ
ಮಳೆ ಹನಿ ಇದೆ ಅದ್ರದ್ದು
ದಾಸವಾಳ ಸಿಂಗಲ್ಲು ಒಂದು ಡಬಲ್ಲು.
ದಾಸವಾಳ.
ಬಳ್ಳಿ ಇರ್ತೈತಲ್ಲ, ಹಿಂಗೆ ಹಂಗೆ ಮೇಲ್ಗಡೆ ಹಬ್ಬಿಸ್ಕೋಬೇಕು.
ಹ್ಞೂ
ನಾನು ನಿಂತ್ಕೊಂಡ ನಾನು ಬೆಳಿತೇನೆ. ನೆಕ್ಸ್ಟ್ ಗಿಡ ಯಾವ ತಕೋಲ್ಲ ಇಲ್ಲ ಇಡೋಣ ಅಂತೀಯ? ಹ್ಞೂ ಒಂದು ಸಾಕಣ ಇಟ್ಟಾರ.
ಹ್ಞೂ ಏನಿದು ಪೂರ್ತಿ ಜಗಾನೆ ತಲೆ ಕೆಳಗೆ ಆದ ಹಾಗೆ. ಏನಿದು ಹಿಂಗೆ ರೆಡಿಯಾಗಿ ಹೋಗುತ್ತಿರುವೆ?
ನಾವು I am the ಬೇರೆ ಗರ್ಲ್ ಲುಕಿಂಗ್.
ಬೇರೆ ಗರ್ಲ ಲುಕ್ಕಿಂಗ್. ಹಾಂ, ದೇವ್ರೇ ಒಳ್ಳೇದು ಮಾಡಪ್ಪ.
You are bad girl.
ಓ, ಆಮೇಲೆ ನೀನೀಗ ಗುಡ್ ಗರ್ಲ್ ನೋಡ್ಕೊಂಡು ಹೊಂಟಿ.
ಹ್ಞೂ.
ಹ್ಞೂ.
Beauty girl, beautiful girl.
ಹ್ಞೂ, ಆಮೇಲೆ?
I am the beautiful girl is the Mook Chowdamma.
ಏನೇನು ಮಾತಾಡ್ತೀಯಪ್ಪಿ? ಅದ್ರ ಮಧ್ಯೆ ಸೀಯಿಂಗ್ ಅಂತ ಸೇರಿಸ್ಕೋಬೇಕು ಕಣಪ್ಪಿ.
ಏನಂತ ಸೇಸ್ಕೊ?
Seeing.
Singh.
I am seeing the beautiful girl in the temple of Mook Chowdamma ಅಂತ ಹೇಳ್ಬೇಕು.
ಮೈ ಸರ.
My chain.
ಇದು chain.
Looking like a wow.
ಕೂದಲು ಹಸಿರವಲ್ಲ ಬಚಕ.
ಹಾಗೆ ಬಚ್ಕ ಏನಾಗ್ತತಿ?
ಹ್ಞೂ, ವಾಚ್ ಏನೈತಿ?
ಅಲ್ಲೇ ಇತ್ತು ನೋಡು.
ತಲೆ ಹಸಿ ಕೂದಲ ಬಾಚ್ಕೊಬಾರ್ದಂತ ದೊಡ್ಡವ್ರು ಹೇಳ್ತಾರೆ.
ಏಕೆ?
ನೋಡಬ್ಬೆ.
ಚೆನ್ನಾಗಾಗೈತಪ್ಪಿ. Where is your going? ಹ್ಞೂ ಹ್ಞೂ Where are you going?
ಹ್ಞೂ. I am going to the Muchadamma.
ನೀನು ನನ್ನ ಹತ್ರ ಇಲ್ಲಿ ಇಂಗ್ಲೀಷ್ ಕಲಿಯೋಕ್ಕೆ ಬಂದರೆ ದಿಕ್ ತಪ್ಪೋಕೆ ನೋಡು.
ಹ್ಞೂ. ಹೌದಾ?
ಹ್ಞೂ. I am going to <laughs> Mook Chowdamma temple in <laughs>
Hello, bye. I am going the Muchadamma temple.
Bye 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 bye.
Bye. Cut ಕಡೆ.
ಏ ಹೋಗಪ್ಪಿ, ಹಾಸ್ಪೆಟ್ ಎಲ್ಲರೂ ಕಳ್ಕೊಂಬಂದೀಯ ಮತ್ತೆ.
ಅವರು ಹೊರಗೆ ಹೋದವರು ಇನ್ನೂ ಬಂದಿಲ್ಲ, ಆವಾಗಲೇ ತೋರಿಸಿದ್ನಲ್ಲ ನಿಮಗೆ. ಈಗಾಗಲೇ ಸಂಜೆ ಆಗಿದೆ, ಆರೂವರೆ ಟೈಮು. ಈಗ ದೇವರಿಗೆ ದೀಪ ಹಚ್ಚಿದ್ದೀನಿ ನೋಡಿ. ಇವತ್ತು ಏನಂದರೆ ಬೆಳಗ್ಗೆಯಿಂದ ಮಳೆ ಬಿಟ್ಟೇ ಇಲ್ಲ, ಸ್ವಲ್ಪ ಸ್ವಲ್ಪ ಹಂಗಂಗೆ ಬರ್ತಾಯಿದೆ ಮಳೆ. ಮೇಲೆ ಹೋಗ್ತೀನಿ ಅಂತ ಹೋಗಿ ತೋರಿಸ್ತೀನಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಹೇಳ್ತಿದ್ದಂಗೆ ಮಳೆ ಮತ್ತೆ ಜೋರಾಗಿಬಿಡ್ತು ನೋಡಿ. ಕಾಣಿಸಲ್ಲ ಅಂದ್ಕೊತೀನಿ ವಿಡಿಯೋದಲ್ಲಿ, ಮಳೆ ಜೋರಾಗಿ ಬರ್ತಾ ಇದೆ. ಬೆಳಗ್ಗೆಯಿಂದನೂ ಹೀಗೆ ಹೋಗೋದು ಬರೋದು ಹೋಗೋದು ಬರೋದು, ಸ್ವಲ್ಪ ಹೊತ್ತು ಇರಲ್ಲ, ಒಂದು ಸ್ವಲ್ಪ ಹೊತ್ತು ಇರುತ್ತೆ. ಹೋಗೋಣ ಅಂದ್ಕೊಂಡೆ, ಮಳೆ ಬಂತು, ಹಾಗಾಗಿ ಹೋಗಲ್ಲ. ಮನೆಯವರು ಇನ್ನೂ ಬಂದಿಲ್ಲ. ಇಲ್ಲಿ ನೋಡಿ ಬಟ್ಟೆ ಬಟ್ಟೆ ಮಳೆ ಬರೋದಕ್ಕೆ ಅವು ಒಣಗ್ಸೋದೇ ಒಂದು ದೊಡ್ಡ ಟಾಸ್ಕು. ಹಾಗೂ ಒಣಗಿಸಿ ಇಟ್ಟಿದ್ದೀನಿ, ಎಲ್ಲ ಮಡಚಿ ಇಡಬೇಕು. ಅವರಿಗೆ ಒಂದು ಸಲ ಫೋನ್ ಮಾಡಿ ಇವಾಗ ಬಟ್ಟೆ ಮಡಚಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಮೇಲ್ಗಡೆ ಬಂದೆ, ಮಳೆ ಕಮ್ಮಿ ಆಗಿದೆ ಅಂತ ಹನಿ ಹನಿ ಬೀಳ್ತಾ ಇದೆ, ಜಾಸ್ತಿ ಏನು ಬಂದಿಲ್ಲ. ಇದು ಬೆಳಗ್ಗೆ ಹಚ್ಚಿದ್ವಲ್ಲ ಗಿಡ, ಇದು ನೋಡಬೇಕು ಅಂತಲೇ ಅನ್ಸ್ ಆವಾಗಲಿಂದ ಮೇಲೆ ಬರ್ಬೇಕು ಮೇಲೆ ಬರ್ಬೇಕಂತ ಇದ್ದೀನಿ ನಾನು. ಮಳೆ ಬರ್ತಾ ಇದೆ, ಕಾಣಿಸ್ತಿದೆಯಾ? ಮೊಬೈಲ್ ಮೇಲೆಲ್ಲ ಹನಿ ಬೀಳ್ತಾ ಇದೆ. ಚೆನ್ನಾಗಿ ಹಿಂದೆ ಎಲ್ಲ ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ. ನನ್ನ ಮೊಬೈಲ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಚಳಿ. ಇತ್ತೀಚೆಗೆ ಯಾಕೋ ಫೋಟೋ ವಿಡಿಯೋ ಏನು ಸಹಿ ಬರ್ತಾಯಿಲ್ಲ, ಎಲ್ಲ ಒಂಥರ ಚಳಿ. ಮಳೆ ಬರ್ತಾ ಇದೆ.